Sringeri ಪಟ್ಟಣ ಪಂಚಾಯಿತಿಯ ನೂತನ ಆಡಳಿತ ಮಂಡಲದವರು ಏನು ಶಾಸಕರ ಬಗ್ಗೆ ಆಪಾದನೆಗಳನ್ನು ಮಾಡಿದರು, ಅದು ಸಂಪೂರ್ಣವಾಗಿ ಸತ್ಯಕ್ಕೆ ದೂರವಾಗಿದೆ ಅಂತ ಹೇಳಲಿಕ್ಕೋಸ್ಕರ ಶೃಂಗೇರಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ವಕ್ತಾರನಾಗಿ ನಾನು ಈ ವೇದಿಕೆಯನ್ನು ಬಳಸ್ಕೊಳ್ತಾ ಇದ್ದೇನೆ. ಮೊದಲನೇದಾಗಿ, ಶೃಂಗೇರಿ ಶಾಸಕರು ಈ ಹಿಂದಿನ ಎಲ್ಲ ಶಾಸಕರುಗಳಿಗಿಂತ ವಿಭಿನ್ನರಾದ ಶಾಸಕರು, ಎಲ್ಲ ಜನರಿಗೆ ಎಲ್ಲ ವರ್ಗದವರಿಗೆ ಸ್ಪಂದಿಸುವಂಥ ಜನ ಅಂಥೇಳಿ ಜನರ ಬಾಯಲ್ಲೇ ದಿನನಿತ್ಯ ಬರ್ತಕ್ಕಂತಹ ಮಾತು. ಶೃಂಗೇರಿ ಪಟ್ಟಣ ಪಂಚಾಯಿತಿ ಅಥವಾ ಶೃಂಗೇರಿ ತಾಲೂಕಿಗೆ ಅವರು ನಮ್ಮ ಶಾಸಕರು ಸರಿಯಾದ ರೀತಿಯಲ್ಲಿ ಸಹಕಾರವನ್ನು ನೀಡ್ತಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಆ ಮಾತನ್ನು ಯಾವ ಕಾರಣಕ್ಕೂ ಕೂಡ ಒಪ್ಕೊಳ್ಳೋಕ್ಕಾಗಲ್ಲ, ಖಂಡ ತುಂಡವಾಗಿ ಅದನ್ನು ನಾವು ಖಂಡಿಸ್ತೇವೆ. ಯಾಕೆ ಖಂಡಿಸ್ತೇವೆ ಅಂತ ಕೇಳಿದರೆ, ಒಂದು ಪದ್ಧತಿ ಇದೆ, ಆ ಪದ್ಧತಿಯನ್ನು ಮರೆತುಕೊಂಡು ಈ ಆಡಳಿತ ಸದಸ್ಯರುಗಳು ಅಥವಾ ಆಡಳಿತ ಮಂಡಳಿ ನಡೀತಾ ಇದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಏನು ಕೇಳಿದ್ರೆ, ನಮ್ಮಲ್ಲಿ ಶಾಸಕರಾಗಿ ರಾಜೇಗೌಡರು ಗೆದ್ದು ಬಂದಾಗ ನಮ್ಮ ಕರ್ನಾಟಕ ಸರ್ಕಾರದ ಏನು ಆಡಳಿತದ ಚುಕ್ಕಾಣಿ ಹಿಡಿದಿತ್ತು, ಕುಮಾರಸ್ವಾಮಿ ಅವ್ರ ಸರ್ಕಾರ ಆಗಿರಲಿ ಅಥವಾ ಬೊಮ್ಮಾಯಿಯವ್ರ ಸರ್ಕಾರ ಆಗಿರಲಿ, ಆ ಸಂದರ್ಭದಲ್ಲಿ ಶಾಸಕರಾಗಿದ್ದವರು ಹೋಗಿ ಅವರಿಗೆ ಮುಖ್ಯಮಂತ್ರಿಗಳಿಗೆ ತಮ್ಮ ಅಭಿನಂದನೆಗಳನ್ನು ಸಲ್ಲಿಸ್ಬಿಟ್ಟು ಅವ್ರ ಜೊತೆಗೆ ನಮಗೆ ಬೇಕಾದಂಥ ಸಹಕಾರವನ್ನು ಕೊಡಿ ಅಂತ ಕೇಳಿ ಅವರ ಜೊತೆಗೆ ಒಂದು ನಿಕಟ ಸಂಪರ್ಕವನ್ನು ಹೊಂದಿ ಅಲ್ಲಿಂದ ಹಣವನ್ನು ತರ್ತಕ್ಕಂತಹ, ಅಲ್ಲಿಂದ ಬೇಕಾದಂತಹ ಎಲ್ಲ ಸೌಲಭ್ಯಗಳನ್ನು ಪಡಿತಕ್ಕಂತಹ ಒಂದು ಪದ್ಧತಿ ಹಿಂದಿನಿಂದ ಇದೆ. ಅದೇ ರೀತಿ ರಾಜೇಗೌಡರು ನಡ್ಕೊಂಬಂದಿದ್ದಾರೆ. ಅದು ಬೊಮ್ಮಾಯಿ ಸರ್ಕಾರ ಇದ್ದಾಗಲೇ ಆಗಲಿ ಅಥವಾ ಕುಮಾರಸ್ವಾಮಿ ಸರ್ಕಾರ ಇದ್ದಾಗಲೇ ಅವರು ಅದೇ ರೀತಿಯಲ್ಲಿ ನಡ್ಕೊಂಡಿದ್ದಾರೆ. ಆದರೆ ಶೃಂಗೇರಿ ಪಟ್ಟಣ ಪಂಚಾಯಿತಿಗೆ ಈಗ ಮೊನ್ನೆ ನೂತನ ಆಡಳಿತ ಮಂಡಳಿ ಬಂದಿದೆ. ಆ ಆಡಳಿತ ಮಂಡಳಿ ಬಂದ ದಿವಸ ಏನು ಪತ್ರಿಕಾಗೋಷ್ಠಿಯನ್ನು ಕರೆದರು ಅಥವಾ ಏನು ಸಭೆಯನ್ನು ನಡೆಸಿದರು, ಆ ಸಭೆಯಲ್ಲಿ ಈ ಅಧ್ಯಕ್ಷರಾಗಲಿ ಉಪಾಧ್ಯಕ್ಷರಾಗಲಿ ಅಥವಾ ಆಡಳಿತ ಸದಸ್ಯರಾಗಲಿ ತಮ್ಮ ಮಾಜಿ ಶಾಸಕರೊಂದಿಗೆ ಕೂತ್ಕೊಂಡು ನಮ್ಮ ಶಾಸಕರನ್ನು ಬಹಳ ಕೆಳಮಟ್ಟದಲ್ಲಿ ಮಾತಾಡಿದ್ದಲ್ಲದೆ ಅವರ ಬಗ್ಗೆ ಅಗೌರವವಾಗುವಂಥ ರೀತಿಯಲ್ಲಿ ನಡ್ಕೊಂಡಿದ್ದನ್ನು ನಾವು ಎಲ್ಲ ವೆಬ್ಸೈಟ್ಗಳಲ್ಲಿ ಮತ್ತು ಎಲ್ಲ ಚಾನೆಲ್ಗಳಲ್ಲೂ ಅದನ್ನು ನೋಡಿದ್ದೇವೆ. ಅವರು ಶಾಸಕರಿಗೆ ಇವರು ನಿಜವಾಗಲೂ ಮಾಡಬೇಕಾಗಿದ್ದೇನೋ, ಆಯ್ಕೆಯಾದ ಸಂದರ್ಭದಲ್ಲಿ ಶಾಸಕರನ್ನು ಭೇಟಿಯಾಗಿ ಅವರು ನಮ್ಮ ಪಟ್ಟಣ ಪಂಚಾಯಿತಿ ಬೇಕಾದಂತಹ ಸಹಕಾರವನ್ನು ಕೊಡಬೇಕು ಅಂತ ಕೇಳಬೇಕು. ಅದು ಕೇಳೋಕ್ಕಿಂತ ಮುಂಚೆ ಅವರೇನು ಮಾಡಬೇಕು, ಇಲ್ಲಿರ್ತಕ್ಕಂತಹ ಏನು ವಿರೋಧ ಪಕ್ಷಗಳಿದ್ದಾವೆ, ಅಂದರೆ ನಮ್ಮ ಕಾಂಗ್ರೆಸ್ ಸದಸ್ಯರಿದ್ದಾರೆ, ಅವರನ್ನೆಲ್ಲ ಒಟ್ಟುಗೂಡಿಸ್ಬಿಟ್ಟು ಎಲ್ಲರನ್ನೂ ಒಂದೇ ಒಂದೇ ಸಮಚಿತ್ತವಾದ ಒಂದು ತೀರ್ಮಾನಕ್ಕೆ ತಂದು ಅವ್ರುಗಳನ್ನು ಕರ್ಕೊಂಡು ಅವ್ರ ಶಾಸಕರ ಹತ್ರ ಹೋಗಿದ್ದರೆ ಎಷ್ಟು ಬೇಕಾದರೂ ಹಣ ಬರುವಂಥದ್ದು, ಅದರಲ್ಲಿ ಯಾವುದೇ ಥರದ ಸಂಶಯ ಇಲ್ಲ. ಇವರು ಆ ರೀತಿ ಹೋಗಲಿಲ್ಲ, ಇವರು ಶಾಸಕರನ್ನು ಕಾಣಲಿಲ್ಲ, ಇವರು ಜಿಲ್ಲಾಧಿಕಾರಿಗಳನ್ನು ಕಾಣಲಿಲ್ಲ. ಈಗ ಜ್ಞಾನೋದಯ ಬಂದಿದೆ. ಮೊನ್ನೆ ಅವರು ಏನು ಈಗ ಪತ್ರಿಕಾ ಹೇಳಿಕೆ ಕೊಟ್ಟರು, ಆ ಸಂದರ್ಭದಲ್ಲಿ ಅವರು ಹೇಳ್ತಾರೆ, ಜಿಲ್ಲಾಧಿಕಾರಿಗಳನ್ನು ಹಲವಾರು ಸಾರಿ ಭೇಟಿಯಾದ್ವಿ, ನಮ್ಮ ಶಾಸಕರನ್ನು ಹಲವಾರು ಸರಿ ಭೇಟಿಯಾಗಿದ್ವಿ ಅಂತ. ಈ 15 ದಿವಸದಲ್ಲಂತೂ ನಾನು ಅವರು ಭೇಟಿಯಾಗಿದ್ದು ನನ್ನ ಗಮನಕ್ಕೆ ಬಂದಿಲ್ಲ, ಅವರು ಭೇಟಿ ಆಗಲೂ ಇಲ್ಲ. ಅವರೇನು ಮಾಡಬೇಕಾಗಿತ್ತು, ಒಂದು ಕೋಆರ್ಡಿನೇಷನ್ ಕಮಿಟಿ ಮಾಡಿ ಎಲ್ಲ ಸದಸ್ಯರನ್ನ ಒಟ್ಟುಗೂಡಿಸಿ ಪಕ್ಷಾತೀತವಾಗಿ ನಮ್ಮ ಶೃಂಗೇರಿ ಅಭಿವೃದ್ಧಿಗೆ ಬೇಕಾದಂಥ ಕೆಲಸವನ್ನು ಮಾಡಬೇಕಾಗಿತ್ತು. ಆ ಕೆಲಸಗಳನ್ನು ಮಾಡದೆ ಅವರೇನು ಮಾಡಿದರು ಅಂದರೆ, ಶಾಸಕರನ್ನು ಹೊರಗಿಡಿ, ಅವ್ರು ನಮ್ಗೆ ಸಹಕಾರ ಕೊಡಲ್ಲ, ವಿರೋಧ ಪಕ್ಷ ಸದಸ್ಯರು ಮತ್ತು ನಾಯಕರುಗಳನ್ನು ಹೊರಗಿಡಿ, ಅವ್ರು ನಮಗೆ ಸಹಕಾರ ಕೊಡಲ್ಲ, ಅಧಿಕಾರಿಗಳು ನಾವು ಹೇಳಿದ ನಮ್ಮ ಮೂಗಿನ ನೇರಕ್ಕೆ ನಡಿಬೇಕು ಅನ್ನುವಂಥ ರೀತಿಯಲ್ಲಿ ವರ್ತಿಸಿದರೆ ಯಾವ ಸದಸ್ಯರುಗಳು ಕೂಡ ಅದನ್ನು ಸಹಿಸಲಿಕ್ಕೆ ಆಗೋದಿಲ್ಲ. ಈಗ ಏನಾಗಿದೆ, ಅವರಿಗೆ ಅಭಿವೃದ್ಧಿ ಶಾಸಕರು, ಸದಸ್ಯರು ಮತ್ತು ಅಧಿಕಾರಿಗಳ ಒಟ್ಟುಗೂಡುವಿಕೆಯಿಂದ ಮಾತ್ರ ಆಗ್ತದೆ, ಇಲ್ಲದಿರೇ ಇಲ್ಲ ಅಂತೇಳಿ ಗೊತ್ತಾಗಿರೋದ್ರಿಂದ ಈ ರೀತಿ ಪತ್ರಿಕಾ ಹೇಳಿಕೆ ಕೊಡ್ತಾ ಇದ್ದಾರೆ. ಆಮೇಲೆ ಶಾಸಕರು ಅನುದಾನವನ್ನೇ ಕೊಡಲಿಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಶಾಸಕರ ಅನುದಾನವನ್ನೇ ಕೊಡಲಿಲ್ಲ ಅಂತ ಹೇಳಲಿಕ್ಕೆ ಈಗಾಗಲೇ ನಮ್ಮ ಹತ್ರ ಸ್ಪಷ್ಟವಾಗಿ ಅವುಗಳ ಬಗ್ಗೆ ಮಾಹಿತಿ ಇಲ್ಲಿದೆ. ಆ ಮಾಹಿತಿಗಳ ಪ್ರಕಾರ ನಗರೋತ್ಥಾನಕ್ಕಾಗಿ 5 ಕೋಟಿ ರೂಪಾಯಿ ಹಣವನ್ನು ರಿಲೀಸ್ ಮಾಡಿಸಿದ್ದು, ಅದರಲ್ಲಿ 2.5 ಕೋಟಿ ರೂಪಾಯಿ ಹಣ ಈಗಾಗಲೇ ವಿನಿಯೋಗ ಆಗಿದ್ದು, ಕ್ರಿಯಾಯೋಜನೆ ತಯಾರಾಗಿ ಉಳಿದಿರುವಂಥ ಹಣದ ಬಗ್ಗೆ, ಈ ಉಳಿದಿರುವಂಥ ಕೆಲಸದ ಬಗ್ಗೆ ಅವರು ಆ ಹಣವನ್ನು ಉಪಯೋಗಿಸ್ಕೋಬೇಕಾಗಿರೋ ಇದ್ದು ಅದು ನಿರಂತರವಾಗಿ ನಡೀತದೆ. ಸ್ಲಮ್ ಬೋರ್ಡಿಗೆ 1.25 ಕೋಟಿ ರೂಪಾಯಿ ಹಣವನ್ನು ಕೊಟ್ಟಿದ್ದಲ್ಲದೆ, ಇನ್ನೊಂದು ಬಹಳ ಮುಖ್ಯವಾಗಿ ಗಮನಿಸಬೇಕಾದ ವಿಚಾರ, ಹನುಮಂತನಗರ 11ನೇ ವಾರ್ಡು ಭಾಳ ಹಿಂದುಳಿದ ಆರ್ಥಿಕವಾಗಿ ಮತ್ತು ಜಾತಿಯಿಂದ ಅಥವಾ ಬೇರೆ ಎಲ್ಲ ಥರದಲ್ಲೂ ಹಿಂದುಳಿದಂತಹ ವರ್ಗಗಳಿರ್ತಕ್ಕಂಥ ಜಾಗ. ಆ ಜಾಗಕ್ಕೆ ಸ್ಲಮ್ ಬೋರ್ಡಿಗೆ ಬರೆದು ಸಚಿವಾಲಯದಲ್ಲಿ ಅದನ್ನು ಮಂತ್ರಿಮಂಡಲದಲ್ಲಿ ಅದನ್ನು ತೀರ್ಮಾನ ಮಾಡಿಸಿ ಅದನ್ನು ಸ್ಲಮ್ ಬೋರ್ಡ್ ಅಂತ ಡಿಕ್ಲೇರ್ ಮಾಡಿಸಿದ್ದೇ ನಮ್ಮ ಶಾಸಕರು ಅನ್ನೋದನ್ನು ಮರೀಲಿಕ್ಕಾಗೋದಿಲ್ಲ. ಹಾಗಾಗಿ ಅಲ್ಲಿಗೆ ವಿಶೇಷವಾದ ಅನುದಾನಗಳು ಬರ್ತಾಯಿದ್ವು, ಅದನ್ನು ಅವರು ಬಳಸಿ ಉತ್ತಮ ಕೆಲಸವನ್ನು ಮಾಡ್ತಿದ್ದಾರೆ. ಈಗಾಗಲೇ ಹೇಳ್ದಂಗೆ 1.2 ಲಕ್ಷ ಕೋಟಿಯಷ್ಟು ಹಣ ಸ್ಲಮ್ ಬೋರ್ಡಿಗೆ, ಫ್ಲಡ್ಡಿನ ಹಣಕ್ಕಾಗಿ 1.19 ಲಕ್ಷ ಖರ್ಚಾಗಿದೆ, 1 ಕೋಟಿ 19 ಲಕ್ಷ. ಅದೇ ರೀತಿ ನಗರೋತ್ಥಾನಕ್ಕೆ SC STಗೆ ಆಗಿ 35 ಲಕ್ಷ ಈಗಾಗಲೇ ಖರ್ಚಾಗಿದೆ. ನಗರೋತ್ಥಾನದಲ್ಲಿ 2.5 ಕೋಟಿ ಈಗಾಗಲೇ ನಾನು ಹೇಳಿದೆ, ಇನ್ನೂ 2.5 ಕೋಟಿ ಕೆಲಸ ಬಾಕಿ ಇದೆ. 2 ಚೆಕ್ ಡ್ಯಾಮ್ಗಳನ್ನು ಗಾಂಧಿ ಮೈದಾನದಲ್ಲಿ ನೀರು ಹರಿತಿರುವಂಥ ಜಾಗದಲ್ಲಿ ಮಾಡಲಿಕ್ಕೆ ಈಗಾಗಲೇ ಸ್ಯಾಂಕ್ಷನ್ ಆಗಿದೆ ಮತ್ತು ಕ್ರಿಯಾಯೋಜನೆ ಆಗ್ತಾಯಿದೆ. ಇದು ನಮ್ಮ ಶಾಸಕರ ಹಲವಾರು ಸಾಧನೆಗಳಲ್ಲಿ ಕೆಲವು ವಿಚಾರಗಳನ್ನು ಮಾತ್ರ ನಿಮ್ಮ ಹತ್ರ ಹೇಳಿದ್ದೇನೆ. ಇನ್ನೊಂದು ವಿಚಾರ ಏನಂದರೆ, ಶಾಸಕರು ಬಂದ ತಕ್ಷಣ ನನ್ನ ನೆನಪಲ್ಲಿದೆ ನನಗೆ, ನಾಗೇಶ್ ಕಾಮತ್ರು ಉಳಿದವರೆಲ್ಲ ಸೇರಿ ಶಾಸಕರನ್ನ ಕಂಡು ಏನು ಹೇಳಿದ್ರು ಅಂದರೆ, ನಮ್ಮ ಏನು ಮುನ್ಸಿಪಾಲಿಟಿ ಕಟ್ಟಡ ಇದೆ, ಇದಕ್ಕೆ ಕೊನೆಯ ಹಂತದ 1 ಕೋಟಿ ರೂಪಾಯಿ ಹಣ ಬರಲಿಕ್ಕೆ ಬಾಕಿ ಇದೆ, ತಾವು ದಯವಿಟ್ಟು ಒದಗಿಸ್ಕೊಡಿ ಅಂತ ಹೇಳಿದರು. ಅಕಸ್ಮಾತಾಗಿ ನಮ್ಮ ಶಾಸಕರಿಗೆ ಬೇರೆ ಪಕ್ಷದವರನ್ನು ತುಚ್ಛವಾಗಿ ಕಾಣುವಂಥ ರೀತಿ ಇದ್ದಿದ್ದರೆ ಅಥವಾ ಇಲ್ಲಿ ಅಭಿವೃದ್ಧಿ ಮಾಡಬಾರ್ದು ಅಂತಿದ್ದಿದ್ರೆ ಅದನ್ನು ತಡೆಯುವಂಥ ಶಕ್ತಿ ಇತ್ತು. ಆದರೆ 24 ಗಂಟೆಯಲ್ಲಿ ಆ ಹಣ ಇಲ್ಲಿಗೆ ಬಂದು ಆ ಕಟ್ಟಡ ನಿರ್ಮಾಣ ಸಂಪೂರ್ಣ ಆಗುವಂಗೆ ಮಾಡಿದ್ದು ನಮ್ಮ ಶಾಸಕರು. ಅದನ್ನು ನಾನು ಸದೃಢವಾಗಿ ಹೇಳ್ತೇನೆ.
ಇವತ್ತು ಅವ್ರು ಏನೊಂದು ನಮ್ಮ ಮೇಲೆ ಒಂದು ಆರೋಪ ಮಾಡ್ತಾ ಇದ್ದಾರೆ ಅಂದರೆ, ಮನೋಹರ್ ಅನ್ನೋನೊಬ್ಬರು ಕೇಸ್ ವರ್ಕರ್ ಇದ್ದರು ನಮ್ಮ ಪಟ್ಟಣ ಪಂಚಾಯತಿಲಿ. ಅವ್ರನ್ನ ಇಲ್ಲಿಂದ ಟ್ರಾನ್ಸ್ಫರ್ ಆಯಿತು. ಯಾಕೆ ಟ್ರಾನ್ಸ್ಫರ್ ಆಯಿತು ಅಂತ ಕೇಳಿದ್ರೆ, ಅವರ ಮಾಡೋಂಥ ಸರ್ಕಾರಕ್ಕೆ ದ್ರೋಹಕ್ಕೋಸ್ಕರ ಅವ್ರನ್ನ ಟ್ರಾನ್ಸ್ಫರ್ ಮಾಡ್ಯಾರೆ. ಆದರೆ ಅಲ್ಲಿರುವ ಆಡಳಿತ ಪಕ್ಷದಲ್ಲಿರುವಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಇಷ್ಟೆಲ್ಲ ಅವ್ರ ಹತ್ರ ಒಂದು ಪವರ್ ಇಟ್ಕೊಂಡು ಒಂದು ಆಲಮ್ ಅಂತ ನಾವು ಬಳಸ್ತೀವಿ, ನೀರಿಗೆ ಶುದ್ಧೀಕರಣಕ್ಕೋಸ್ಕರ ಆಲಮ್ ಅಂತ ಬಳಸ್ತೀವಿ. ನಮಗೆ ಬೇಕಾಗಿರೋದು ವರ್ಷಕ್ಕೆ 1 ಟನ್ ಒಳಗಡೆ. ಇವರು ಬೇಕಾದಷ್ಟು ತರಿಸಿ ಒಂದು ಕಡೆ ಲಾಟ್ ಹೊಡ್ಕೊಂಡಿದ್ರು. ಅದನ್ನು ನಾವು ಮೀಟಿಂಗಲ್ಲಿ ಅದನ್ನು ಪ್ರಶ್ನೆ ಮಾಡಿದಾಗ ಇವರು ಸರಿಯಾದ ಒಂದು ಉತ್ತರ ಕೊಡದೆ ಆ ಆಲಮಿಗೆ ಬಿಲ್ಲನ್ನು ಪಾಸ್ ಮಾಡಿ ಅಂತ ಹೇಳಿ ಮೀಟಿಂಗಲ್ಲಿ ಗಲಾಟೆ ಹತ್ಕೊಂಡ್ರು. ನಾವು ಆವಾಗ ನಮ್ಮಲ್ಲಿ ನಾಮಿನಿ ಮೆಂಬರ್ಗಳು ಯಾರೂ ಬಂದಿರಲಿಲ್ಲ. ಆವಾಗ ನಾವು ಪಟ್ಟಣ ಪಂಚಾಯತಿಲಿ 4 ಜನ ಸದಸ್ಯರು ಅದಕ್ಕೆ ತೀವ್ರವಾಗಿ ವಿರೋಧ ಮಾಡಿದ್ದೀವಿ. ವಿರೋಧ ಮಾಡಿ ಆ ಆಲಮಿಗೆ ಏನು ಇವರು ಬಿಲ್ ತಂದು ಕೊಟ್ಟಿದ್ರು, ಆ ಬಿಲ್ಲನ್ನು ನಾವು ಮಾಡೋಕ್ಕೆ ಬಿಟ್ಟಿಲ್ಲ, ಆ ಬಿಲ್ಲನ್ನು ಪಾಸ್ ಮಾಡೋಕ್ಕೂ ನಾವು ಬಿಟ್ಟಿಲ್ಲ. ಆ ಸಂದರ್ಭದಲ್ಲಿ ಇವತ್ತೇನು ನಮ್ಮ ಉಪಾಧ್ಯಕ್ಷರು ಐಡೆಂಟಿಫೈ ಆಗಿ ಒಂದು ಎರಡು ಮಾತನಾಡಿದ್ದಾರೆ. ಏನಂತ ಹೇಳಿದ್ರೆ, ಬ್ರಾಹ್ಮಣರು ನಮ್ಮ ಪಟ್ಟಣ ಪಂಚಾಯತಿ ಅಧಿಕಾರಿಗಳು ಬಂದರೆ ಮನೋರು ಕೂಡ ಬ್ರಾಹ್ಮಣರಾಗಿದ್ದರು, ಚೀಫ್ ಆಫೀಸರ್ ಕೂಡ ಬ್ರಾಹ್ಮಣರಾಗಿದ್ದರು. ಅಲ್ಲಿ ನಮಗೆ ಚೀಫ್ ಆಫೀಸರ್ ಅನ್ನೋದು ನಮಗೆ CO, ನಮ್ಮ ಒಂದು ಮುಖ್ಯಾಧಿಕಾರಿಗಳನ್ನ ಅಂತಷ್ಟು ತಿಳ್ಕೊಂಡಿದ್ದೀವಿ. ನಾವೆಲ್ಲೂ ಕೂಡ ಜಾತಿಯನ್ನು ನೋಡೋಕ್ಕೋಗಲ್ಲ. ಮನೋಹರವರನ್ನು ನಾವು ಕೇಸ್ ವರ್ಕರ್ ಅಂತ ಕಾಣ್ತಾಯಿದ್ವಿ, ಅಲ್ಲಿ ನಾವು ಜಾತಿ ಅಂತ ಕಾಣ್ತಿಲ್ಲ. ನಮಗೆ ಶ್ರೀಪಾದರಾಯರ ಮೇಲೆ ನಮ್ಮ ತಂದೆಗಿಂತ ಜಾಸ್ತಿ ನಾವು ಅವ್ರಿಗೆ ಗೌರವ ಕೊಡ್ತಾಯಿದ್ವಿ. ಇವತ್ತಿಗೂ ನಾವು ಶ್ರೀಪಾದ್ ಅವ್ರನ್ನ ಗೌರವ ಕೊಡ್ತಾಯಿದ್ವಿ. ಇದೇ ಆಲಂ ವಿಚಾರದಲ್ಲಿ ಇದೇ ಉಪಾಧ್ಯಕ್ಷರು ನೀವು ಬಿಲ್ ಮಾಡಿ ಅಂತೇಳಿ ಶ್ರೀಪಾದರಾಯರ ಮೇಲೆ ಒತ್ತಡ ಹಾಕಿದಾಗ ಆವಾಗ ಪಟ್ಟಣದಲ್ಲಿರುವಂಥ 4 ಜನ ಕಾಂಗ್ರೆಸ್ ಸದಸ್ಯರು ಅದನ್ನು ವಿರೋಧ ಮಾಡಿ ಅವತ್ತು ಚೀಫ್ ಆಫೀಸರಿಗೆ ನಾವು ಸಪೋರ್ಟಾಗಿ ನಿಂತು ನೀವು ಭ್ರಷ್ಟಾಚಾರ ಮಾಡೋಕ್ಕೆ ಸಪೋರ್ಟ್ ಮಾಡಬೇಡಿ ಸರ್ ಅಂತ ನಾವು ಹೇಳಿದಾಗ ಇದೇ ಉಪಾಧ್ಯಕ್ಷರು ನೀನು ಚೀಫ್ ಆಫೀಸರ್ ಆಗೋಕ್ಕಿಂತ, ನಮ್ಮ ಹತ್ರ ರೆಕಾರ್ಡ್ ಇದೆ, ಇದನ್ನು ಸುಳ್ಳು ಹೇಳ್ತಿಲ್ಲ, ಬೇಕಾದ್ರೆ ನಿಮಗೆ ಇನ್ನೊಂದು ದಿನ ಕೇಳಿದ್ರೆ ಅದಕ್ಕೂ ವೀಡಿಯೋ ನಮ್ಮ ಹತ್ರ ಇದೆ. ಚೀಫ್ ಆಫೀಸರ್ ನೀನು ಇಲ್ಲಿ ಕೂರೋಕ್ಕಿಂತ ನೀನು ಕತ್ತೆ ಮೇಯಿಸೋದು ಒಳ್ಳೆಯದು ಅಂತ ಈ ಪದನ ಬಳಸಿದಾಗ ನಾವು ಹಾಗೆ ನಮ್ಮ ರೂಪಾ ಮೇಡಮ್ ಅವರು, ಆಶಾ ಮೇಡಮ್ ಅವರು ಹಾಗೂ ಲತಾ ಮೇಡಮ್ ಅವರು ಅಂತೂ ಚೀಫ್ ಆಫೀಸರ್ ಮೇಲೆ ಆ ಥರ ಮಾತಾಡಿದಾಗ ನೀನು ಗೌರವವಾಗಿ ನಡ್ಕ ಅಂತ ಹೇಳಿ ಅವತ್ತು ನಾವು ಹೇಳಿದ್ವಿ. ಅವತ್ತು ನಾವು ಮೀಡಿಯಾ ಕರೆದಿಲ್ಲ, ಆದರೆ ನಾವು ಇವತ್ತು ಮೀಡಿಯಾ ಕರೆಯೋ ಅನಿವಾರ್ಯ ಇದೆ. ಯಾಕಂದ್ರೆ ನಾವು ಗೌರವ ಕೊಡ್ತಿಲ್ಲ ಅಂತಾರೆ. ಮತ್ತು ಇವರು ಒಳ್ಳೆ ಸ್ಥಾನದಲ್ಲಿ ಕೂತ್ಕೊಂಡು ಕ್ಯಾಸ್ಟಿಸಮ್ ಮಾತಾಡ್ತಾ ಇದ್ದಾರೆ. ಇನ್ನೊಂದು, ಇವತ್ತು ಶ್ರೀಪಾದರಾಯರ ಬಗ್ಗೆ ಯಾಕೆ ನಾವು ಶ್ರೀಪಾದರು ಅವರು ವೈಯಕ್ತಿಕವಾಗಿ ನಾವು ಯಾವತ್ತೂ ಅವ್ರನ್ನ ಅಗೌರವ ಕಾಣಲಿಲ್ಲ, ಅವರಾಗಿ ನಾವು ಅಗೌರವವಾಗಿ ಇವತ್ತಿಗೂ ನಾವು ಕಾಣಲ್ಲ. ನಮ್ಮ ದಾಖಲೆ ಇದೆ. ಪಟ್ಟಣದಲ್ಲಿ ಒಂದು ಟೆಂಡರ್ ಮಾಡ್ತೀವಿ, ಯಾವುದು Parking tender. ಆ ಪಾರ್ಕಿಂಗ್ ಟೆಂಡರಲ್ಲಿ ನಮಗೆ ಬರುವಂಥ ದುಡ್ಡಿತ್ತು. ನಮಗೆ ಬರುವಂಥ 36 ಲಕ್ಷ ರೂಪಾಯಿ ದುಡ್ಡು ಬರೋದಿತ್ತು. ಆ 36 ಲಕ್ಷ ಬರೋದನ್ನು ಇವರು ಒಳಗಿಂದೊಳಗೆ 16 ಲಕ್ಷಕ್ಕೆ ಮಾಡಿ ಅವರಿಗೆ ಒಳಗಿಂದೊಳಗೆ ಚೀಫ್ ಆಫೀಸರ್ನ ಇಟ್ಕೊಂಡು ಮಾಡೋಕ್ಕೆ ಹೊರಟರು. ಅಲ್ಲೊಂದು ಏನಿದೆ ಅಂದರೆ ಪಟ್ಟಣ ಪಂಚಾಯಿತಿ ನಿರ್ಣಯ ಮಾಡಬೇಕು ಲಾಸ್ಟಿಗೆ ಅಂತ ಕೋರ್ಟಲ್ಲೊಂದು ತೀರ್ಮಾನ ಆಗಿದೆ ಅಂತ ಬಂತು.
ಮೊದಲಿಗೆ ನಮ್ಮ ಪಟ್ಟಣ ಪಂಚಾಯಿತಿಯ ಆಡಳಿತ ಪಕ್ಷದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರು ನಮ್ಮ ವಿರೋಧ ಪಕ್ಷದ ಸದಸ್ಯರುಗಳ ಮೇಲೆ ಇಲ್ಲ ಸಲ್ಲದ ಅಪವಾದಗಳನ್ನು ಹಾಕ್ತಾ ಇದ್ದಾರೆ. ಅದು ಸರಿಯಲ್ಲ ಅನ್ನೋದ್ರ ಬಗ್ಗೆ ನಾವು ಇವತ್ತು ಸ್ಪಷ್ಟ ಮಾಹಿತಿಯನ್ನು ಕೊಡಲಿಕ್ಕೆ ಇಲ್ಲಿ ಸೇರಿದ್ದೇವೆ. ಯಾಕೆ ಅಂತ ಹೇಳಿದ್ರೆ, ಅಧ್ಯಕ್ಷರ ಅಪ್ಪಣೆ ಇಲ್ಲದೆ ನಾವು ಕಚೇರಿಯಲ್ಲಿ ಪದೇ ಪದೇ ಕಡತಗಳನ್ನು ತೆಗಿತಾ ಇದ್ದಾರೆ, ಒತ್ತಡವನ್ನು ಹಾಕ್ತಿದ್ದಾರೆ ಅನ್ನುವಂಥ ಆರೋಪವನ್ನು ಮಾಡ್ತಾರೆ. ಅದು ಸರಿಯಲ್ಲ. ಯಾಕೆ ಅಂತ ಹೇಳಿದ್ರೆ, ನಮಗೆ ಪ್ರತಿ ತಿಂಗಳಲ್ಲಿ ಆಗ್ತಕ್ಕಂಥ ಸಭೆಯ ರೆಸೊಲ್ಯೂಷನನ್ನು ಮೀಟಿಂಗ್ ಆದ ನಂತರ ಕೂಡಲೇ ನಮಗೆ ರೆಸೊಲ್ಯೂಷನ್ನ ಅವ್ರು ತೋರಿಸ್ಬೇಕು. ಆದರೆ ನಮಗೆ ಅದು ರೆಸೊಲ್ಯೂಷನನ್ನು ಕೊಡೋದಿಲ್ಲ. ಆ ರೆಸೊಲ್ಯೂಷನ್ ಬುಕ್ಕಲ್ಲೆಲ್ಲ ಗ್ಯಾಪನ್ನು ಬಿಡ್ತಾರೆ. ಅದು ನಮಗೆ ಅಲ್ಲಿ ದಾಖಲೆಗಳು ನಮ್ಮ ಹತ್ರ ಇದೆ. ಅವರು ರೆಸೊಲ್ಯೂಷನ್ ಬುಕ್ಕಲ್ಲಿ ಗ್ಯಾಪನ್ನು ಬಿಟ್ಟುಬಿಟ್ಟು ಕೊಡುವಂಥದ್ದು, ಮತ್ತು ಅವರು ಯಾವ ವಿಚಾರವನ್ನು ಸೇರಿಸ್ಬೇಕು ಅದನ್ನು ನಂತರದಲ್ಲಿ ಸೇರಿಸ್ಕೊಳ್ಳೋದು, ಅದು ನಮಗೆ ಅವ್ಯವಹಾರ ಆಗ್ತಾ ಇದೆ ಅನ್ನೋದು ಸ್ಪಷ್ಟ ಮಾಹಿತಿ ಇದ್ದಿದ್ದರಿಂದ ನಾವು ಆ ಕಡತಗಳನ್ನು ತೆಗೆಸ್ತಾ ಇದ್ವಿ. ಹಾಗೆ ಅಧಿಕಾರಿಗಳು ಕೊರತೆ ಇದೆ ಅನ್ನುವಂಥ ಮಾಹಿತಿಯನ್ನು ಹೇಳಿದ್ದಾರೆ ಉಪಾಧ್ಯಕ್ಷರು. ಯಾಕೆ ಅಂತೇಳಿದ್ರೆ, ನಾವು MLA, DC ಹಾಗೂ PD madam ಅವರಿಗೂ ಕೂಡ ಅವರ ಸಿಬ್ಬಂದಿಗಳ ಕೊರತೆ ಇದೆ, ನಮಗೆ ಸಿಬ್ಬಂದಿಯನ್ನು ನೇಮಕ ಮಾಡಿ ಅಂತ ನಾವು ಕೇಳ್ಕೊಂಡಿದ್ವಿ. ಅಂಥ ಸಂದರ್ಭದಲ್ಲಿ ಅವರು ಸಂಸತ್ತಲ್ಲಿ ಕೂಡ ಅದನ್ನು ಚರ್ಚೆ ಮಾಡಿ ನಮಗೆ 4 ಜನ ಸಿಬ್ಬಂದಿಗಳನ್ನು ನೇಮಕ ಮಾಡಿದರು. ಈಗ ಅವರು ತಾತ್ಕಾಲಿಕವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲ ಸಲ್ಲದ ಆರೋಪವನ್ನು ಹಾಕಿದರೆ ನಾವು 7 ಜನ ಸದಸ್ಯರುಗಳು ಅದನ್ನು ಒಪ್ಪುವ ಹಾಗಿಲ್ಲ.
ಮಾಜಿ ಅಧ್ಯಕ್ಷರಾದಂಥ ಹರೀಶ್ ಶೆಟ್ಟಿಯವರು 2.5 ವರ್ಷ ಅವಧಿಯಲ್ಲಿ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾಗಿದ್ದರು. ಅವರ ಅವಧಿಯಲ್ಲಿ ಯಾವುದೇ ಒಂದು ಕಾಮಗಾರಿಗಳು ಆಗಿಲ್ಲ. ದ್ವೇಷದ ರಾಜಕಾರಣ ಮಾಡಿ ರಾಜೇಗೌಡರ ಹತ್ರ ಯಾವುದೇ ಅನುದಾನಗಳನ್ನು ತರೋಕ್ಕಾಗದೆ ಅವರು ಯಾವುದೇ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿಲ್ಲ. ಅದು ರಾಜೇಗೌಡರಿಗೆ ಒಂದು ಇದಾಗಿ ಆಮೇಲೆ ರಾಜೇಗೌಡರೇ 4.5 ಕೋಟಿ ರೂಪಾಯಿ ಅನುದಾನಗಳನ್ನು ತಂದರೂ ಆ ಟೈಮಲ್ಲಿ ಇವ್ರ ಹತ್ರ ಕೆಲಸ ಮಾಡೋಕ್ಕಾಗಿಲ್ಲ. ಆ ಕೆಲಸಗಳು ಈಗ ಒಂದು ವರ್ಷ ಅವಧಿಯಲ್ಲಿ ಮುಗೀತಾ ಬಂತದು. ಈಗ ಮುಂದಿನ ಬಾಕಿದೊಂದು 2.5 ಲಕ್ಷ, 2.5 ಕೋಟಿ ರೂಪಾಯಿ ದುಡ್ಡನ್ನು ಕೆಲಸಗಳನ್ನು ಇನ್ನು ನವರಾತ್ರಿ ಮುಗಿದ ತಕ್ಷಣ ಆ ಕಾಮಗಾರಿಗಳನ್ನು ಮಾಡ್ತಾರೆ. ಇವರು ಪಟ್ಟಣ ಪಂಚಾಯತಿಗೆ ಯಾವ ಉದ್ದೇಶಕ್ಕೆ ಇಲ್ಲಿಗೆ ಬಂದರು ಅನ್ನೋದು ಗೊತ್ತಿಲ್ಲ. ಯಾಕಂದರೆ ಇವರೆಲ್ಲ ಗ್ರಾಮ ಪಂಚಾಯತಿಯ ಸದಸ್ಯರು, ಗ್ರಾಮ ಪಂಚಾಯತಿಯಲ್ಲಿ ಇದ್ದವರು. ಇವರು ಪಟ್ಟಣ ಪಂಚಾಯತಿಯಲ್ಲಿ ಇವರಿಗೆ ವಾಸವಾಗಿ ಇರೋಕ್ಕೆ ಯಾವುದೇ ಮನೆಗಳು ಇಲ್ಲ. ಈಗ ನೋಡಿದ್ರೆ ನಾವು ಪಟ್ಟಣ ಪಂಚಾಯತಿಯಲ್ಲೇ ವಾಸವಾಗಿ ಇದ್ದಾನೆ ಅಂತ ಹೇಳಿದ್ರು. ಇವರು ಪಟ್ಟಣ ಇವರಿಗಿರೋಂಥ ಆಸ್ತಿ ಮನೆ ಎಲ್ಲ ಇದ್ದುಕೊಂಡು ಬಡವರಿಗೆ ಸಿಕ್ಕಬೇಕಾದಂಥ ಅನುದಾನಗಳ ಮನೆಗಳನ್ನು ಅಥವಾ ಯಾವುದೇ ಒತ್ತುವರಿ ಜಾಗಗಳಲ್ಲಿ ಮನೆ ನೀವು ಬಡವರು ಕಟ್ಕೊಳ್ಳಿ ಅನ್ನೋ ಬೇಕಾದಂಥ ವ್ಯಕ್ತಿಗಳು ಇವತ್ತು ಇವರೇ ಮೆಣಸೆ ಸರ್ವೆ ನಂಬರ್ 181ರಲ್ಲಿ ಮೆಣಸೆಲ್ಲಿ ಹೋಗಿ 2000 400 ಅಡಿ ಚದರ ಅಡಿದು ಜಾಗಗಳನ್ನು ಒತ್ತುವರಿ ಮಾಡಿಕೊಂಡು ಇದಕ್ಕೆ ದಾಖಲಾತಿ ಮಾಡಿಕೊಡಿ ಅಂತ ಕೂತಿದ್ದಾರೆ. ಇದು ಯಾಕಂದರೆ ಮಾತಾಡ್ತೀವಿ ನಾವು, ಎಲ್ಲ ದಾಖಲಾತಿಗಳು ಹಿಡ್ಕೊಂಡೇ ಮಾತಾಡ್ತೀವಿ. ಈ ಥರ ಕೆಲಸಗಳನ್ನು ಮಾಡ್ತಿದ್ದಾರೆ. ಇವರು ಏನು ಮಾಡಿದ್ರು ಜನರಿಗೋಸ್ಕರ, ಜನರ ಎದುರುಗಡೆ ಭಾಳ ಚೆನ್ನಾಗಿ ನಾವು ಕೆಲಸ ಮಾಡ್ತಿದ್ದೀವಿ. ಇವ್ರು ಮಾಡೋ ಕೆಲಸಗಳೆಲ್ಲ ಈ ಥರದ್ದೇ. ಬಡವರಿಗೆ ಸಿಗಬೇಕಾದಂತಹ ಮನೆಗಳನ್ನು ಇವರೇ ಇವರ ಸ್ವಂತಕ್ಕೋಸ್ಕರ ಬಳಸ್ಕೊಳ್ತಿದ್ದಾರೆ ಇದನ್ನು ಅಂತ ಹೇಳೋಕ್ಕೆ ಬಯಸ್ತೀನಿ ನಾನು.
Sringeri ಜನ.
ನಾವು ಯಾವುದೇ ಗ್ರಾಮಾಂತರ ಪ್ರದೇಶದ ಸಾರ್ವಜನಿಕರಲ್ಲ, ಮೊದಲಿಗೆ ಪಟ್ಟಣದ ಸಾರ್ವಜನಿಕರು. ನಮ್ಮನ್ನು ವೋಟ್ರ್ ID, Aadhaar card ಎಲ್ಲವನ್ನ ಪರಿಶೀಲಿಸಿದ ತದನಂತರನೇ ನಾವು ಒಂದು ಸಮಾಜದಲ್ಲಿ ಪ್ರಮುಖರು ಎಂಬ ಭಾವನೆಯಿಂದನೇ ಪ್ರಮುಖರಾಗಿರೋದಕ್ಕೋಸ್ಕರನೇ ನಮ್ಮನ್ನು ಸರ್ಕಾರ ಆದೇಶ ಹೊರಡಿಸಿದೆ. ಮತ್ತು ಇಂಥವ್ರನ್ನ ಯಾಕೆ ಮಾಡಿದ್ರಿ ಅಂತ ಕೇಳಲಿಕ್ಕೆ ಇವ್ರಿಗೆ ಯಾವುದೇ ಅಧಿಕಾರ ಇಲ್ಲ. ಏಕೆಂದರೆ ನಮ್ಮ ಪಕ್ಷದಲ್ಲೂ ಸಹ ಹಿರಿಯ ಬ್ಲಾಕ್ ಅಧ್ಯಕ್ಷರಿದ್ದಾರೆ, ಹಿರಿಯ ಸದಸ್ಯರಿದ್ದಾರೆ, ಎಲ್ಲರೂ ಇದ್ದಾರೆ. ಅವ್ರು ನಿರ್ಣಯ ಮಾಡ್ತಾರೆ, ಇವ್ರು ನಿರ್ಣಯ ಮಾಡೋದು ಬೇಡ. ಏಕೆಂದರೆ ಏನು 2019ನೇ ಚುನಾವಣೆಯಲ್ಲಿ ನಾವು ಜನರಿಂದ ತಿರಸ್ಕೃತಗೊಂಡಿದ್ವಿ ಅಂತ ಹೇಳ್ತಿದ್ದಾರೆ. ಅದಕ್ಕೆ ನಾನೊಂದು ಪ್ರಶ್ನೆ ಕೇಳ್ತೇನೆ. ನಾನು ಒಂದು 9ನೇ ವಾರ್ಡಿನಲ್ಲಿ ಚುನಾವಣೆಗೆ ಸ್ಪರ್ಧಿಸಿದ್ದೆ. ಜನರು ಸಮಾನ ರೀತಿಯಲ್ಲಿ BJP ಮತ್ತು ಕಾಂಗ್ರೆಸ್ಸನ್ನು ತಗೊಂಡಿದ್ದಾರೆ. ಆ ಸಮಾನ ರೀತಿಯಲ್ಲಿ ಗಮನಿಸಿದಾಗ ಲಾಟ್ರಿ ಮುಖಾಂತರ BJPಗೆ ಅಧಿಕಾರ ಚುಕ್ಕಾಣಿ ಹೋಗುತ್ತೆ. ಹಾಗಾದರೆ ಇದನ್ನು ಜನರು ತಿರಸ್ಕರಿಸಿದ್ದವ? ಹಾಗಾದರೆ ನಿಮ್ಮ ಸದಸ್ಯರನ್ನು ತಿರಸ್ಕರಿಸಿದಂತಹ ಸದಸ್ಯರನ್ನು ಇನ್ನೂ ಸದಸ್ಯರನ್ನಾಗಿ ನಿಮ್ಮ ಪಕ್ಷದಲ್ಲಿ ಯಾಕೆ ಇಟ್ಕೊಂಡಿದ್ದೀರಿ ಅನ್ನೋದು ನನ್ನ ಪ್ರಶ್ನೆ ಮೊದಲನೇದಾಗಿ. ಎರಡನೇದು, ಯಾರು ತಾಲೂಕು ಪಂಚಾಯಿತಿ ಬೋರ್ಡ್ನಲ್ಲಿದ್ದರು, ಗ್ರಾಮ ಪಂಚಾಯಿತಿಯಲ್ಲಿದ್ದರು, ಅವ್ರನ್ನೆಲ್ಲ ನಾವು ತಂದು ಸದಸ್ಯರನ್ನಾಗಿ ನಮ್ಮ ಪಕ್ಷದ ಲೀಡರ್ಗಳು ಮಾಡಿಲ್ಲ. ಹೇಳ್ತಾರೆ ಸಲಹೆ ಮತ್ತು ಸಹಕಾರ ನೀಡಲಿಕ್ಕೆ ಮಾತ್ರ ಅಂತ. ನಮಗೆ ಸರ್ಕಾರದಿಂದ ಸಲಹೆ ಸಹಕಾರ ನೀಡಲಿಕ್ಕೆ ಕೊಟ್ಟಿರೋದು. ಸರ್ಕಾರದ ಯಾವುದೇ ಅನುದಾನಗಳನ್ನ ದುರ್ಬಳಕೆ ಮಾಡಬಾರ್ದು, ಪಟ್ಟಣ ಪಂಚಾಯಿತಿ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಬೇಕು ಎಂಬ ಸದಸ್ಯರಿಗೆ ಈಕ್ವಲ್ ರೈಟ್ಸ್ ಏನಿದೆ ಆ ರೈಟ್ಸನ್ನು ಕೊಟ್ಟೇ ನಮ್ಮನ್ನು ನಾಮನಿರ್ದೇಶನ ಮಾಡಿರೋದು ಸರ್ಕಾರ. ಆ ಉದ್ದೇಶಕ್ಕಾಗಿ ನಾವು ಹೋರಾಟ ಮಾಡ್ತಿದ್ದೀವಿ ಹೊರತು ಇದು ಯಾವ ವೈಯಕ್ತಿಕ ವಿಚಾರಗಳಿಗಾಗಿ ನಾವು ಇಲ್ಲಿ ಹೋರಾಟ ಮಾಡಲಿಕ್ಕೆ ಕೂತಿಲ್ಲ. ಏನು ನಾವು ಕಡತಗಳ ಬಗ್ಗೆ ಕೇಳ್ತೀವಿ ಅಂತ ಹೇಳ್ತಾರೆ. ಕಡತಗಳಲ್ಲಿ ನಾವು ಅನುಮಾನ ಪಂಡದಲ್ಲಿ ಅವರು ಸಹ ಪರಿಶೀಲಿಸ್ಬೋದು, ನಾವು ಪರಿಶೀಲಿಸ್ಬೋದು. ಯಾವುದೇ ದಾಖಲೆಗಳನ್ನ ನಾವು ಅಲ್ಲಿ ಮರುಸೃಷ್ಟಿಸಲು ಸಾಧ್ಯ ಇಲ್ಲ. ಅದು ಅಧ್ಯಕ್ಷರಿಗೂ ಗೊತ್ತಿರುತ್ತೆ, ಉಪಾಧ್ಯಕ್ಷರಿಗೂ ಗೊರುತ್ತೆ. ಆ ಮರುಸೃಷ್ಟೀಕರಣ ಸಾಧ್ಯ ಇರೋದಕ್ಕೋಸ್ಕರನೇ, ಅವರಲ್ಲಿ ಹಿಂಜರಿಕೆ ಇರೋದಕ್ಕೋಸ್ಕರನೇ ಇವರು ಪದೇ ಪದೇ ಬಂದು ಕಡತ ತೆಗಿತಾರೆ ಅನ್ನೋ ಭಾವನೆಯಿಂದ ಆ ಥರ ಹೇಳ್ತಿದ್ದಾರೆ ಅನ್ನೋ ನಮಗೆ ಗೊತ್ತಿಲ್ಲ. ಹಾಗೆ ಇನ್ನೊಂದು ಏನು ಹೇಳ್ತಾ ಇದ್ದಾರೆ, ಬ್ರಾಹ್ಮಣ ಸಮುದಾಯವನ್ನು ಕಾಂಗ್ರೆಸ್ನವರು ಅತಿ ದ್ವೇಷ ಆಗಿ ಕಾಣ್ತಿದ್ದಾರೆ ಅಂತ. ಏಕೆ ನಾನು ನಿಮ್ಮ ಸಮುದಾಯದವ್ರ ಥರ ಕಾಣ್ತಿಲ್ವಾ? ನಾನು ಒಂದು ನಾಮನಿರ್ದೇಶನ ಸದಸ್ಯಳು, ನಿಮ್ಮ ಸಮುದಾಯಕ್ಕೆ ಸಂಬಂಧಪಟ್ಟಂಥ ಒಂದು ವ್ಯಕ್ತಿ. ಯಾಕೆ ನನ್ನನ್ನು ಇಷ್ಟು ದ್ವೇಷವಾಗಿ ನೀವು ಕಾಣ್ತಿದ್ದೀರಾ? ಯಾಕೆ ನಮ್ಮ ಸಮುದಾಯದವರು ಉತ್ತರ ಕೇಳಲ್ಲ ಅಂದ್ಕೊಂಡಿದ್ದೀರಾ? ನಿಮ್ಮ ಹಾಗೆ ನಾವು ಉತ್ತರ ಪ್ರಶ್ನೆಗಳನ್ನ ಕೇಳ್ತಾ ಹೋದರೆ ಅದು ಉದ್ದ ಆಗ್ತಾ ಹೋಗುತ್ತೆ. ದಯಮಾಡಿ ಮುಂದಿನ ದಿನಗಳಲ್ಲಿ ನಾವು 7 ಜನರು ಸಹ ನಿಮಗೆ ಸಲಹೆ ಸಹಕಾರ ಎಲ್ಲವನ್ನ ಕೊಡಲಿಕ್ಕೆ ಸಿದ್ಧ ಇದ್ದೀವಿ. ಅದನ್ನು ನೀವುಗಳು ದಯವಿಟ್ಟು ತಗೊಬೇಕು.